ನಮ್ಮ ಅಣ್ಣನ ಒಪ್ಪಿಗೆಯಾಗಿ ನಿನ್ನ ಮನಸ್ಸಾರು ಒಪ್ಪಿಕೊಂಡೋ ಇಲ್ಲ ನಿನಗೆ ಇಷ್ಟ ಇದ್ರೆ ಹೇಳು ಗಂಗಾ.
ಅದಕ್ಕೆ ಚಿಂತಿಸ್ತಾ ಇದ್ರ ಮಾವ? ಒಪ್ಪಿಗೆ ನಪ್ಪಿ ಈ ಕತ್ತನ್ನ ನಮಗೆ ಒಪ್ಪಿಸಿ ನಿಮ್ಮ ಸತಿಯಾಗಬೇಕಂತ ಬಯಸಿರುವಳು ಈ ಗಂಗಾ. ಆಶೀರ್ವಾದ ಮಾಡಿ ನನಗೆ.
ಎದ್ದೇಳು ಗಂಗಾ, ನಿನ್ನಂತ ಗುಣವತ್ತಿ ನನಗೆ ಸತಿಯಾಗಿ ಬರುವಳು ನನ್ನ ಎತ್ತ ತಾಯಿಯ ತಂದೆ ಪುಣ್ಯ ಗಂಗಾ, ಪುಣ್ಯ.
ಹಾಗಾದ್ರೆ ಈ ತಂಪಾದ ಗಾಳಿಯಲ್ಲಿ ಇಂಪಾಗಿ ಈ ಗಂಗಾಳ ಕೈ ಹಿಡಿದು ಹಾಡಬಾರ್ದೆ?
ಆಯ್ತು ಗಂಗಾ.
ನನಗಾಗಿ ನೀ, ನಿನಗಾಗಿ ನಾ. ಕೊನೆವರೆಗೂ ಬದುಕಬೇಕು ನೀನೇ ಜೀವನ, ನೀನೇ ಜೀವನ. ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ, ಕೊನೆವರೆಗೂ ಬದುಕಬೇಕು. ನೀನೇ ಜೀವನ. ದೇವತೆಯಾಗಿ ಬಂದಿರುವೆ, ಈ ಮನೆಯನ್ನು ತುಂಬಿರುವೆ. ದೇವತೆಯಾಗಿ ಬಂದಿರುವೆ, ಈ ಮನೆಯನ್ನು ತುಂಬಿರುವೆ. ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ ಕೊನೆವರೆಗೂ ಬದುಕಬೇಕು. ನೀನೇ ಜೀವನ. ನನ್ನ ನಿನ್ನ ಅರಮನೆಯಲ್ಲಿ ನಲ್ಲೆ ನೀ ಬಂದು ನಿಂತು, ಕಾಣದೆ ನೀನು ಹೋದರೆ ನಾನು ನೀನಿರದೆ ಇರಲಾರೆನಾ. ನನಗಾಗಿ ನೀ, ನಿನಗಾಗಿ ನಾ ಕೊನೆವರೆಗೂ ಬದುಕಬೇಕು. ಲಾ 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 ಲಾ.
ಹಲೋ ಮಿಸ್ಟರ್, ಇಲ್ಲಿ ಶ್ರೀಮಂತ ಸಾವುಕಾರ ಜಮೀರಾಜ್ ಜಮೀನಲ್ಲಿ ಬರ್ತೈ?
ಓ, ದೇವರಾಜ್ ಸಾವುಕಾರ ಹೊಲ ಇಲ್ಲೇ ನಮ್ಮ ಹೊಲದ ಬಾಜು 300 ಎಕರೆ ಐತಲ್ಲ, ಅದ ನೋಡ್ರಿ.
ಏ ಶಂಕರ್, ನೀನೇನೋ ಇಲ್ಲಿ? ಏನೋ ನಿನ್ ವೇಷ, ಕೈಲಿ ಸಲಕೆ, ಹುಟ್ಟಿರೋ ಲಪಾಟಿ.
ಶೀಲಾ, ಏ ಶೀಲಾ, ನೀ ಏನ್ ಇಲ್ಲಿ ನಮ್ಮ ಊರಲ್ಲಿ?
ಅಯ್ಯೋ ದಡ್ಡ, ಇದೇ ಕಣೋ ನಮ್ಮೂರು. ಈ ಊರು ಜೈರಾಜ್ ಸಾವುಕಾರನೇ ನಮ್ಮ ಅಣ್ಣ. ಹೌದು, ನೀನಿಲ್ಲಿ?
ಇದು ನನ್ನದು ಊರು ಶೀಲಾ. ನಾನು ನನ್ನ ಅತ್ತಿಗೆ ಬರ್ತನಂದ್ರು ಅವರೇ ದಾರಿ ಕಾಯತಿದ್ದೆ.
ಶಂಕರ್, ಎಷ್ಟೊಂದು ಆಶ್ಚರ್ಯ ಅಂತ ನೋಡಿದ್ಯಾ? ಇಬ್ಬರದು ಒಂದೇ ಊರಾದ್ರೂ ಗೊತ್ತೇ ಆಗ್ಲಿಲ್ಲ. ಆದ್ರೂ ಎಲ್ಲನ ಪ್ರೀತಿ ಮುರಿದು ಬೀಳುತ್ತೋ ಅನ್ಕೊಂಡಿದ್ದೆ. ಆದ್ರೂ ಆ ದೇವ್ರು ನನ್ನ ಪ್ರೀತಿನ ಒಂದುಗೂಡಿಸಿದ. I love you Shankar.
ನಿಲ್ಲು ಶೀಲಾ, ಇನ್ನು ಮುಂದೆ ನಮ್ಮ ಪ್ರೀತಿ ಮುಂದುವರಿಯೋದಿಲ್ಲ.
ಶಂಕರ್, ಏನ್ ಹೇಳ್ತಾ ಇದೀಯ ನೀನು? ನನ್ನ ಪ್ರೀತಿ ಬಗ್ಗೆ ನಾನು ಎಷ್ಟೆಲ್ಲ ಆಸೆ ಇಟ್ಕೊಂಡಿದ್ದೆ, ನಾನು ಎಷ್ಟೊಂದು ಕನಸು ಕಟ್ಕೊಂಡೆ ಅಂತ ನಿನಗೆ ಗೊತ್ತಲ್ವಾ?
ನೋಡ್ ಶೀಲಾ, ಕಟ್ಟಿಕೊಂಡದ್ದು ನಿಜ, ಆದ್ರೆ ಆಗ ನಾನು ಯಾರು ಅನ್ನೋದು ನಿನಗೆ ಗೊತ್ತಿರಲಿಲ್ಲ, ನೀನು ಯಾರು ಅನ್ನೋದು ನನಗೂ ಗೊತ್ತಿರಲಿಲ್ಲ. ನಮ್ಮಿಬ್ಬರ ಪ್ರೀತಿಗೆ ಆಸೆ ಈ ಆ ಮಿಲನ ಆಡಿತು ಆ ಸಾಕ್ಷಿ.
ಅಂದ್ರೆ ನನ್ನ ಸಾಕೋಕ್ಕಾಗಲ್ಲ ಅಂತ ನೇರವಾಗಿ ನನಗೆ ಹೇಳ್ತಾ ಇದ್ಯಾ? ನಡಿ ಶಂಕರ್, ಮೊದಲು ನಾವಿಬ್ರು ಬೆಂಗಳೂರಲ್ಲಿ ಹೇಗಿದ್ವಿ ಹಾಗೆ ಇದ್ದು ಬಿಡೋಣ. ನನಗೆ ಯಾವ ಶ್ರೀಮಂತಿಕೆನೂ ಬೇಡ, ನನಗೆ ಯಾವ ಹಣ ಆಸ್ತಿನೂ ಬೇಡ. ಬಾ ಶಂಕರ್, ನಾ ಇಬ್ರು ಅಲ್ಲೇ ಹೋಗೋಣ.
ನೋಡಿ ಶೀಲಾ, ನಾನೊಬ್ಬ ಮಾಮೂಲಿ ರೈತನ ತಮ್ಮ, ಮೇಲಾಗಿ ನೌಕರಿ ಸತ್ಯಕ್ಕಿಲ್ಲ. ಬಡವರ ಮನೆಯಲ್ಲಿ ಹಿಂಡಿ ರೊಟ್ಟಿ ತಿಂದ ಜೀವನ ಮಾಡುವ ಜನ ನಾವು. ಅಂದಾಗ ಸಿರಿ ಸಂಪತ್ತಲ್ಲಿ ಬೆಳೆದ ನಿಮ್ಮಂಥ ಶ್ರೀಮಂತ ಹೆಣ್ಣು ಮಗಳನ್ನು ಈ ಬಡವನ ಗುಡಿಸಲಿಗೆ ಕರ್ಕೊಂಡು ಬಂದರೆ ಆ ದೇವರು ಮೆಚ್ಚಲಾರೆ ಶೀಲಾ, ಮೆಚ್ಚಲಾರೆ.
ನೋಡು ಶಂಕರ್, ಹೇಗಿದ್ರು ಈಗ ತಾನೇ ನಮ್ಮಿಬ್ಬರ BCom ಅಂತ ಮುಗಿದಿದೆ. ಇಬ್ಬರಿಗೂ ನನ್ನದು ನೌಕರಿ ಅಂತ ಸಿಕ್ಕರೆ ನಾ ಮೇಲೂ ನೀ ಕೀಳು ಎನ್ನುವ ಭೇದವೇ ಇರೋದಿಲ್ಲ. ಏನಂತೀಯ?
ಆದರೂ ನಿಮ್ಮಣ್ಣ ಹಣ ಎಲ್ಲರನ್ನ ಭಾಳ ಕೀಳಾಗಿ ನೋಡು ಮನುಷ್ಯ. ಮೊದಲು ಅದನ್ನು ನೀನು ಅರ್ಥ ಮಾಡ್ಕೊಂಡಕ್ಕೆ ನೋಡು ಶೀಲಾ.
ಆ ವಿಚಾರನ ನನಗ್ ಬಿಡು, ಅದರ ಬಗ್ಗೆ ನಾನು ಚಿಂತೆ ಮಾಡ್ತೀನಿ. ಶಂಕರ್, ನೋಡಲಿ ತಂಗಾಳಿ ಎಷ್ಟೊಂದು ಸುಗಂಧವಾಗಿ ಬೀಸಿ ಮಿಲನ ಹೊಂದುವಂತ ಭಾಸವಾಗ್ತಾ ಇದೆ. ಬಾ ಶಂಕರ್, ಈ ತಂಗಾಳಿಯಲ್ಲಿ ಬೀಸಿ ಬರುವ ಗಾಳಿಯಲ್ಲಿ ನನ್ನ ಕೈ ಹಿಡಿದು ಒಂದು ಗೀತೆನಾದ್ರೂ ಹಾಡಬಾರ್ದೇನು?
ನೋಡಿ ಶೀಲಾ, ಹೆಂಗ ತಿಂದ ಮಂಗನಂಗಾಯಿತು ನಮ್ಮ ಬಾಳೆವು.
ಮಲೆನಾಡಿನ ಮೈಸಿರಿ ಆರದೆ ಜಾರಿತು ಹೂಗರಿ, ನನ್ನಯ ಆನೆಗೆ ನೀನಿರೆ ಸಾಕ್ಷಿಗೆ, ನೀಡುವೆ ನನ್ನೆ ನಾ ಮೆಚ್ಚಿದ ಚೆಲುವೆಗೆ.
ಮಲೆನಾಡಿನ ಮೈಸಿರಿ ಆರದೆ ಜಾರಿತು ಹೂಗರಿ, ನನ್ನಯಾನೆಗೆ ನೀನಿರೆ ಸಾಕ್ಷಿಗೆ, ನೀಡುವೆ ನನ್ನ ಮೆಚ್ಚಿದ ಚೆಲುವೆಗೆ.
ಓ ಮಲೆನಾಡಿನ ಮೈಸಿರಿಯೇ
ಆರದೆ ಜಾರಿಸು ಹೂಗರಿ.
ಈ ಗಂಗೆಯಾನೆಗೆ ಕೈ ಕೊಡು, ಕಣ್ಣೀರಿನ ಮನಸ್ಸಲ್ಲಿ ಬರೆದಿಡು. ಅಂತರಗಂಗೆ ನೀನು ನನ್ನ ಪ್ರೇಮಕ್ಕೆ, ಮಂತ್ರದ ಹೂ ನಾನು ನಿನ್ನ ಸ್ನೇಹಕ್ಕೆ, ಮರೆಯಬೇಡವೇ. ಓ ಮಲೆನಾಡಿನ ಮೈಸಿರಿ, ಆರದೆ ಜಾರಿಸು ಹೂಗರಿಯೇ. ದೇವರ ಗುಡಿಯಂತೆ, ವೇದದ ನುಡಿಯಂತೆ, ನಾದದ ಅಲೆಯಂತೆ ಪ್ರೇಮವು.
ಯುಗದ ದನಿಯಂತೆ, ವರ್ಷದ ದರಿಯಂತೆ, ಧರಣಿಯ ಹಸಿರಂತೆ ಪ್ರೇಮ. ಈ ದೇವರ ಕೈ ಕೊಡು, ಈ ಜ್ಯೋತಿಯ ಕಲ್ಲಲ್ಲಿ ನೆನಪಿಡು. ಆತ್ಮಕ್ಕೆ ಸಾವಿಲ್ಲ ಎಂದು ತೋರಿಸು, ಪ್ರೇಮಕ್ಕೆ ಸಾವಿಲ್ಲ ಎಂದು ಪ್ರೀತಿಸು, ಮರೆಯಬೇಡ.
ಓ ಮಲೆನಾಡಿನ ಮೈಸಿರಿ, ಆರದೆ ಜಾರಿಸು ಹೂಗರಿಯೇ, ನನ್ನ ಯಾನೆಗೆ ನೀನಿರೆ ಸಾಕ್ಷಿಗೆ, ನೀನಿರೆ ನನ್ನಿನ ಮೆಚ್ಚಿದ ಚೆಲುವೆಗೆ.
ನೋಡು ಶೀಲಾ, ಹೆಂಗ ತಿಂದ ಮಂಗನಂಗಾಗಿತ್ತು ನೋಡು ನಮ್ಮ ಬಾಳೆ. ಅದಕ್ಕಾಗಿ ಸ್ವಲ್ಪ ನೋಡಿ ಎಚ್ಚರದಿಂದ ಕಾಲ ಇಡು.
ನೋಡು,
ಯಾಕಂದರೆ ಭಾಳ ಸಿಟ್ಟಿನವ ನನ್ನ ಅರ್ಜುನ, ಅದರಂತೆ ಭಾಳ ಸಿಟ್ಟಿನವ ನಿಮ್ಮಣ್ಣ ಜಯರಾಜ. ಇಬ್ಬರು ನೋಡು ಸಿಕ್ಕು ನಮ್ಮ ಪ್ರೀತಿ ಹಸಿದ ಹುಲಿಗೆ ಬಲಿ ಕೊಟ್ಟಂತ ಆಗಿತ್ತು ನೋಡಿ ಶೀಲಾ.
ನೋಡ್ ಶಂಕರ್, ಪ್ರೀತಿಸೋ ಪ್ರೇಮಿಗಳು ಯಾವತ್ತನ್ನು ಕೆಟ್ಟದನ್ನು ವಿಚಾರ ಮಾಡಬಾರ್ದು. ಅದರ ಬಗ್ಗೆ ನನಗ್ ಬಿಡು, ನಾನು ಅದ್ರ ಬಗ್ಗೆ ಯೋಚನೆ ಮಾಡ್ತೀನಿ. ನಿನ್ನ ಮನೆ ಬಗ್ಗೆ ಅಷ್ಟೇ ನೀನ್ ತಲೆ ಕೆಡಿಸ್ಕೊ. ಬರ್ಲಾ ಡಾರ್ಲಿಂಗ್? ಬಾಯ್.
ಶೀಲಾ ಇಂದ ನನ್ನ ಮನೆಗೆ ಸತಿಯಾಗಿ ಬರ್ತಾಳೆ ಅನ್ನೋದು, ನಮ್ಮ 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 ಮನೆಗೆ ಸತಿಯಾಗಿ ಬರ್ತಾಳೆ ಅನ್ನೋದು ನನಗೆ ತುಂಬ ಆಸೆ. ಆದರೆ ನಾವು ನಮ್ಮ ಮದುವೆಗಿಂತ ಮೊದಲೇ, ನಮ್ಮ ಅಣ್ಣನ ಮದುವೆಗಿಂತ ಮೊದಲು ನನ್ನ ಮದುವೆ ಮನೆಯಲ್ಲಿ ಕೇಳಿದರೆ ಒಪ್ಪುವರ? ಅಂದಾಗೆ.
ಬಾರೆ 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 ಬಿಂದಿಗೆಯ ಮಾರೆ ತೂರೆ ಬಾರೆ ನನ್ನ ಕುರುಬಳ ರಾಣಿ. ಕೋಟಿ ಕೋಟಿ ಚುಕ್ಕಿತಾರೆ ಎಲ್ಲ ಸೇರಿ ಎರಕವೈ ನನ್ನ ಗೊಂಬೆ ಕಿಲಕಿಲವಾಣಿ. ಪೋಯ ಪೋಯ ಪೋರ.
ದೇವ ದಯಾಸಾಗರ ಕರುಣಾಮೂರ್ತಿ ಕರಿಸಿದ್ದೇಶ್ವರ, ಏನಪ್ಪ ನಿನ್ನ ಲೀಲೆ? ನಿನ್ನ ಲೀಲೆಯನ್ನು ಅರಿತವರಿಲ್ಲವಪ್ಪ ಈ ಜಗದಲ್ಲಿ. ಆದರೆ ಸುಡುವ ಬೆಂಕಿಯ ಬ್ರಹ್ಮಾಂಡವನ್ನೇ ಎದೆಯಲ್ಲಿಟ್ಟುಕೊಂಡು ಬಾಳುವಂತಾಗಿದೆಯಪ್ಪ ನನ್ನ ಬಾಳು. ಅಂಥದ್ರಲ್ಲಿ ಬೆಳೆದು ನಿಂತಿರುವ ನನ್ನ ತಮ್ಮಂದಿರಿಬ್ಬರ ಮದುವೆಯನ್ನು ಮಾಡಬೇಕು. ನನ್ನ ಅಕ್ಕ ಸುಮಿತ್ರಾಳ ಮಗಳಾದ ಗಂಗಾಳನ್ನು ನನ್ನ ಹಿರಿಯ ತಮ್ಮ ಅರ್ಜುನನಿಗೆ ತೆಗೆದುಕೊಂಡು, ಇನ್ನು ನನ್ನ ಕಿರಿಯ ತಮ್ಮ ಶಂಕರನಿಗೆ ಎಲ್ಲಿಯಾದರೂ ಒಳ್ಳೆಯ ಗುಣದ ಬಡ ಮನೆತನದ ಹೆಣ್ಣನ್ನು ತೆಗೆದು ಇಬ್ಬರ ಮದುವೆಯನ್ನು ಮಾಡಿ ಮುಗಿಸಿದರೆ ನನ್ನ ಎದೆಯ ಭಾರ ಕಡಿಮೆಯಾಗುತ್ತದೆ ತಂದೆ. ಅದಕ್ಕೆ ಶಕ್ತಿ ಕೊಡಪ್ಪ, ಅದಕ್ಕೆ ಶಕ್ತಿ ಕೊಡು.
ಯಾಕೆ ಬಾಬಾ, ಯಾರ್ದೋ ಮದ್ವೆ ವಿಚಾರ ಮಾತಾಡ್ತಿರುವ ಹಾಗಿದೆಯಲ್ಲ?
ಇನ್ನಾರದಮ್ಮ ಮದುವೆಯ ವಿಚಾರ? ನನ್ನ ಮನೆಯ ನಂದಾದೀಪ ಬೆಳಗಲು ಬರುವ ನಿನ್ನದಮ್ಮ, ನಿನ್ನದು.
ಬಾಬಾ, ತಂದೆ ತಾಯಿ ಇಲ್ಲದೆ ಪರದೇಶ ಆದ ನನ್ನನ್ನ ಈ ಮನೆಗೆ ಕರೆದುಕೊಂಡು ಬಂದು ತಾಯಿಯಾಗಿ ನನ್ನನ್ನು ನೋಡಿಕೊಂಡು ಮತ್ತೆ ನನ್ನನ್ನ ಈ ಮನೆ ಸೊಸೆಯನ್ನಾಗಿ ಮಾಡ್ಕೊಳ್ತಾ ಇದ್ರಲ್ಲ. ನಿಜ ಹೇಳಬೇಕು ಅಂದ್ರೆ ನನ್ನ ಪಾಲಿನ ದೇವರು ಅಂದ್ರೆ ಅದು ನೀವು ಮಾವ, ನೀವು.
ಹೇಳಮ್ಮ ಗಂಗಾ, ಎದ್ದೇಳು. ಚಿರಂಜೀವಿಯಾಗಿ ನೂರ್ ಕಾಲ ಬಾಳಮ್ಮ, ನೂರ್ ಕಾಲ ಬಾಳು. ಗಂಗಾ, ಹುಟ್ಟಿದ ಮನುಷ್ಯ ಕೆಟ್ಟದ್ದನ್ನು ಮಾಡುವಂತ ಯಾವ ಧರ್ಮ ಜಾತಿಯಲ್ಲಿಯೂ ಉಲ್ಲೇಖ ಮಾಡಿಲ್ಲವಮ್ಮ, ಬರೆದಿಲ್ಲ. ಆದರೆ ಮಾಡಿದ ಪಾಪಕ್ಕೆ ಮಣವೇ ಸಾಕ್ಷಿ, ತೋಡಿದ ಬಾವಿಗೆ ಜಲವೇ ಸಾಕ್ಷಿ ಎನ್ನುವಂತೆ ನ್ಯಾಯ, ನೀತಿ, ಧರ್ಮ, ಸತ್ಯವನ್ನು ನಂಬಿ ಕುಳಿತಿರುವ ನಾವಾದರೂ ಇಂತಹ ಕರ್ಮ ತುಂಬಿದ ಕಲಿಯುಗದಲ್ಲಿ ಧರ್ಮವನ್ನು ಎತ್ತಿ ಹಿಡಿಯಲೇಬೇಕಲ್ಲಮ್ಮ, ಎತ್ತಿ ಹಿಡಿಯಲೇಬೇಕು.
ಬಾಬಾ, ಆವಾಗ ಭಾರವಾದ ಪಾಪಕ್ಕೆ ಘೋರವಾದ ಶಿಕ್ಷೆ ಆ ದೇವರು ಕೊಟ್ಟೆ ಕೊಡ್ತಾನೆ ಬಾಬಾ. ಅಲ್ಲಿವರೆಗೂ ನಾವು ಎಂಥ ಕಷ್ಟ ಬಂದರೂ ಕಾಯ್ಬೇಕು ಅಷ್ಟೇ.
ನಿಜ ನಮ್ಮ ನಿನ್ನ ಮಾತು. ನೋಡು ಗಂಗಾ, ಗುಡಿಗೆ ಹೆದರಿ ಸಿಡಿಲಿಗೆ ಹೆದರಿ ಗುಡಿ ಹೊಕ್ಕರೆ ಗುಡಿಯಲ್ಲಿರುವ ಕಲ್ಲಿನ ತೊಲೆ ತಲೆಯ ಮೇಲೆ ಬಿತ್ತಂತಮ್ಮ. ಅಂದ ಹಾಗೆ ಬಾರದ್ದು ಬಪ್ಪದಮ್ಮ, ಬಪ್ಪದು ತಪ್ಪದು ಗಂಗಾ, ಬಪ್ಪದು ತಪ್ಪದು. ಆ ಬಂದದ್ದನ್ನು ಅನುಭವಿಸಲೇಬೇಕಮ್ಮ, ಬಂದದ್ದನ್ನು ಅನುಭವಿಸಲೇಬೇಕು. ಆ ಗಂಗಾ, ನಿನ್ನೊಂದು ಮಾತು ಕೇಳಬೇಕೆಂದು ಮಾಡಿದ್ದೇನೆ. ನನ್ನ ಹಿರಿಯ ತಮ್ಮ ಅರ್ಜುನ ನಿನಗೆ ಇಷ್ಟನಾ?
ಬಾವ, ಹೂವಿನ ಜೊತೆ ನಾರು ಇದ್ರೇನೆ ಸ್ವರ್ಗ ಸೇರ್ತು ಅನ್ನೋ ಹಾಗೆ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆನೇ ಮೇಲಾಗಿರುವ ಅರ್ಜುನ್ ಮಾವನ ಸತಿಯಾಗಿ ಬರಬೇಕು ಅಂದ್ರೆ ನಾನು ಏಳೇಳು ಜನ್ಮದ ಪುಣ್ಯ ಮಾಡಿದ್ದೀನಿ ಬಾವ, ಪುಣ್ಯ ಮಾಡಿದ್ದೀನಿ.
ವಾಹ್, ಒಳ್ಳೆಯ ಗಂಡನಾದರೆ ಒಡವೇನೇ ಬೇಡ, ತುಸು ರಾಗಿ ಹಿಟ್ಟಾದರೆ ಅಣ್ಣನೇ ಬೇಡ ಅನ್ನೋ ಒಳ್ಳೆಯ ಗುಣ ನಿನ್ನದಮ್ಮ ಗಂಗಾ, ಒಳ್ಳೆಯ ಗುಣ ನಿನ್ನದು. ನಾರಿ ಇರಲಾರ್ದು ಮನೆಯಲ್ಲ, ಕೆರೆ ಇರಲಾರ್ದು ಊರಲ್ಲಮ್ಮ ಗಂಗಾ. ಅಂದ ಹಾಗೆ ನಾರಿಯ ಬಳಿ ಸಪ್ಪಳವನ್ನೇ ಕಾಣದ ನನ್ನ ಮನೆಗೆ ಬರುವ ಬಂಗಾರದ ಕಳಸವಮ್ಮ ನೀನು, ಬಂಗಾರದ ಕಳಸ. ಅಂದಾಗಲೇ ನಮ್ಮೆಲ್ಲರ ಅಣ್ಣನವರಾದ ಡಾಕ್ಟರ್ ರಾಜ್ಕುಮಾರ್ ಅಣ್ಣವರು ಒಂದು ಹಾಡು ಹೇಳಿದ್ದಾರೆ ಗಂಗಾ, ಗೊತ್ತೇನಮ್ಮ ನಿನಗೆ? ಗೊತ್ತಿಲ್ಲ ಅಲ್ವಾ? ಅರಿಶಿಣ ಕುಂಕುಮ ಭಾಗ್ಯದ ಸಂಗಮ, ಅರಿಶಿಣ ಕುಂಕುಮ ಪುಣ್ಯದ ಸಂಗಮ, ಸಾವಿನ ಜಯುನಾರಿತಾನು, ಸಾವಿನ ಜಯುನಾರಿತಾನು ಬಯಸುವ ಮಹಾಸಂಭ್ರಮ, ಅರಿಶಿನ ಕುಂಕುಮ ಭಾಗ್ಯದ ಸಂಗಮ, ಅರಿಶಿನ ಕುಂಕುಮ ಪುಣ್ಯದ ಸಂಗಮ.
ಬಾಬಾ, ಗಂಜಿ ಕುಡಿದ್ರು ಗಂಡನ ಮನೆಯಲ್ಲಿ ಲೇಸು ಅನ್ನೋ ಹಾಗೆ ಪತಿಯ ಧರ್ಮವನ್ನ ಪರಿಪಾಲಿಸುವುದು ಸತಿಯಾದ ನನ್ನ ಧರ್ಮ ಅಲ್ವೇನು ಭಾವ?
ನೋಡಮ್ಮ ಗಂಗಾ, ಶಾನುಭೋಗರ ಗುಣವನ್ನು ಲೆಕ್ಕದಲ್ಲಿ ನೋಡು, ಮಾನವಂತರ ಮನೆ ಹೆಣ್ಣು ಮಗಳ ಗುಣವನ್ನು ನಡತೆಯಲ್ಲಿ ನೋಡು ಎನ್ನುವಂತೆ ನನ್ನ ನನ್ನ ಅಕ್ಕನ ತದ್ರೂಪವನ್ನೇ ಹೋಲುವ ನೀನು ಮಾಮರದಲ್ಲಿ ಮಾಮರವೇ ಹುಟ್ಟುತ್ತದೆ ವಿನಃ ಬೇವಿನ ಮರ ಅನ್ನುವುದನ್ನು ಅಲ್ಲ ಅನ್ನುವುದನ್ನು ತೋರಿಸಿಕೊಟ್ಟೆಯಮ್ಮ ಈ ಸಮಾಜಕ್ಕೆ.
ಹಾ ಬಾವಾ, ಶಂಕರ್ ಬಾವ ಬಂದ್ರಂತ ಕಾಣಿಸುತ್ತೆ.
ಬಾ ಶಂಕರ.
ಏನಣ್ಣ, ಏನೋ ವಿಚಾರ ಮಾಡ್ತಾ ಕಾಣ್ತದಿಲ್ಲ?
ಏನೂ ಇಲ್ಲ ತಮ್ಮ, ಬೆಳೆದು ನಿಂತಿರುವ ನಿಮ್ಮ ಮದುವೆಯ ವಿಚಾರವನ್ನೇ ಮಾಡುತ್ತಾ ನಿಂತಿದ್ದೀವಿ ಅಷ್ಟೇ. ತಮ್ಮ ನೋಡು, ಸತ್ತು ಹೋದ ನನ್ನ ಅಕ್ಕನ ಮಗಳಾದ ಈ ಪರದೇಶಿ ಗಂಗಾನನ್ನು ನಿನ್ನ ಅಣ್ಣ ಅರ್ಜುನನಿಗೆ ತೆಗೆದುಕೊಳ್ಳಬೇಕೆಂದು ನಿರ್ಧಾರ ಮಾಡಿದ್ದೇನೆ. ಅದರಂತೆ ಎಲ್ಲಿಯಾದರೂ ಒಳ್ಳೆಯ ಗುಣದ ಬಡ ಮನೆತನದ ಹೆಣ್ಣು ಮಗಳನ್ನು ತೆಗೆದು ನಿನಗೆ ಮದುವೆ ಮಾಡಬೇಕೆಂದು ಮಾಡಿರುವೆ. ನಿನ್ನ ವಿಚಾರ ಏನಪ್ಪ?
ಅಣ್ಣ, ಏಕೆ ಬಡವರು ಬಡವರು ಒಂದು ಚುಚ್ಚು ಚುಚ್ಚು ಮಾತನಾಡ್ತಿ ಏಕೆ? ಶ್ರೀಮಂತರ ಹೆಣ್ಣು ಮಕ್ಕಳನ್ನು ಮದುವೆ ಆಗಬಾರ್ದು ಕಾನೂನು ಇದೆ ಇಲ್ಲ ನಿಯಮವಿದೆ?
ಏ ಶಂಕರ, ಶ್ರೀಮಂತ ಆಣೆ ಕಟ್ಟುವುದು ಬಡವ ತಾಳಿ ಕಟ್ಟುವುದು ಎರಡು ಒಂದೇನಪ್ಪ, ಎರಡು ಒಂದೇ. ಆಕಾಶಕ್ಕೆ ಏಣಿ ಹಾಕುವುದು ಬೆಂಕಿಗೆ ಮುತ್ತು ಕೊಡುವುದು ನಮ್ಮಂಥ ಬಡವರಿಂದ ಸಾಧ್ಯನೇನೋ? ನೋಡು, ತಿಳಿದವರು ಹೇಳಿದ ಒಂದು ಮಾತು ಹೇಳುತ್ತೇನೆ ಕೇಳು. ನಮಗೆ ಎಷ್ಟು ಹಾಸಿಗೆ ಇರುತ್ತದೆಯೋ ಅಷ್ಟೇ ಕಾಲು ಚಾಚಬೇಕಪ್ಪ, ಅಷ್ಟೇ ಕಾಲು ಚಾಚಬೇಕು. ಹೆಚ್ಚಿಗೆ ಕಾಲು ಚಾಚಿದರೆ ತಂಪೇರುತ್ತದೆ ಮೈಗೆ.
ಅಣ್ಣ, ನಿನ್ನ ಮಾತು ಕೇಳಿ ನಾನು ಮೂರ್ಖನಾಗಲಾರೆ. ಅದಕ್ಕಾಗಿ ನನ್ನ ಮದುವೆ ವಿಚಾರಕ್ಕಾಗಿ ನಾನೊಂದು ತೀರ್ಮಾನಕ್ಕೆ ಬಂದಿದ್ದೇನೆ. ಈ ಊರ ಜಯರಾಜ ತಂಗಿ ಶೀಲಾ ಅನ್ನೋರನ್ನು ಕಾಲೇಜಲ್ಲಿ ಇಬ್ಬರು ಕೂಡ ಪ್ರೀತಿ ಮಾಡ್ತಾ ಇದ್ದೀವಿ. ಅವಳನ್ನೇ ಮದುವೆ ಆಗುವಂತ ತೀರ್ಮಾನ ಮಾಡಿದ್ದೇನೆ.
ಮುಚ್ಚು ಬಾಯಿ ಮೂರ್ಖ. ಅಲ್ಲೋ, ಗೆಳೆತನದ ಗುಣವನ್ನು ಬಡತನದಲ್ಲಿ ನೋಡಬೇಕೇ ವಿನಃ ಸಿರಿವಂತಿಕೆಯ ಸೊಕ್ಕಿನಲ್ಲಿ ಅಲ್ಲ ಶಂಕರ. ನೋಡು, ತಾಮ್ರದ ದುಡ್ಡಿಗೆ ಆಸೆ ನೀ ಏನಾದರೂ ಪಟ್ಟದ್ದೇ ಆದ್ರೆ ತಾಯಿ ಮಕ್ಕಳನ್ನೇ ಬೇರೆ ಮಾಡುತ್ತದೆ ಎನ್ನುವುದನ್ನು ಮಾತ್ರ ಮರೆಯಬೇಡ.
ಅಣ್ಣ, ಏನಾಗಿದೆ ಈ ಮನೆಯಲ್ಲಿ? ಏಕೆ ರೋಷ ಆವೇಶದ ಮಾತುಗಳು?
ಬಾ ಅರ್ಜುನ, ಏನೂ ಇಲ್ಲಪ್ಪ. ಬೆಳೆದು ನಿಂತಿರುವ ನಿಮ್ಮ ಮದುವೆಯನ್ನು ಎಷ್ಟು ದಿನ ಅಂತ ತಡೆಯೋಕ್ಕಾಗುತ್ತೆ ತಮ್ಮ. ಅದಕ್ಕೆ ನಾನೊಂದು ತೀರ್ಮಾನಕ್ಕೆ ಬಂದಿದ್ದೇನೆ. ಈ ನನ್ನ ಅಕ್ಕನ ಮಗಳಾದ ಪರದೇಶಿ ಗಂಗಾಳನ್ನು ಕೈ ತುತ್ತು ಹಾಕಿ ನಾನೇ ಬೆಳೆಸಿದ್ದೇನಪ್ಪ. ಅವಳನ್ನೇ ನಿನಗೆ ತೆಗೆದುಕೊಳ್ಳಬೇಕೆಂದು ತೀರ್ಮಾನ ಮಾಡಿದ್ದೇನೆ. ಆದರೆ ನಿನ್ನ ಒಪ್ಪಿಗೆ ಏನಿದೆ ಅದನ್ನು ನನಗೆ ತಿಳಿಸು. ಯಾಕೆಂದರೆ ಕಾಲಾಯ ತಸ್ಮೇ ನಮಃ. ಒಪ್ಪಿಗೆ ನಿನ್ನದು.
ಅಣ್ಣ, ತಾಯಿ ಇಲ್ಲದ ತಪ್ಪಲಿ ತಂದು ನನ್ನ ಸಾಕಿ ಸಲಿಗೆ ಜೋಪಾನ ಮಾಡಿ ದೊಡ್ಡವನು ಮಾಡಿದಣ್ಣ. ಅಂತಾದ್ರಲ್ಲಿ ಹತ್ಯವ ಕೊಡುವ ಅಂಬಲೆ ಲೇಸು ಅನ್ನುವ ಅತ್ಯವ ಕೊಟ್ಟ ಅಂಬಲೆ ಅಮೃತಣ್ಣ, ಅಮೃತ. ಅಣ್ಣ, ನೀನು ಯಾವ ಹುಡುಗಿನ ಕೈ ಮಾಡಿ ತೋರಿಸಿದ್ರೆ ಅವಳ ಕಣ್ಣಿಗೆ ಅವ್ರ ಕೊರಳಿಗೆ ತಾಳಿ ಕಟ್ಟೋಣ, ತಾಳಿ ಕಟ್ಟೋಣ.
ಸಾರ್ಥಕವಾಯಿತು ತಮ್ಮ, ನನ್ನ ಜನ್ಮ ಸಾರ್ಥಕವಾಯಿತು. ನಿನ್ನಂತಹ ಸಹೋದರನ್ನ ಪಡೆದ ನಾನೇ ಧನ್ಯ. ಅರ್ಜುನ, ತುಂಬಿದ ಕೊಡ ತುಳುಕುವುದಿಲ್ಲ ಎನ್ನುವುದನ್ನು ಈ ಸಮಾಜಕ್ಕೆ ತೋರಿಸಿಕೊಟ್ಟೆ ಅಲ್ಲವಪ್ಪ. ಕರ್ಮ ತುಂಬಿದ ಈ ಕಲಿಯುಗದಲ್ಲಿಯೂ ಕೂಡ ನಿನ್ನಂತಹ ಧರ್ಮ ತುಂಬಿದ ತಮ್ಮ ನನ್ನ ಬೆನ್ನಿಗಿದ್ದರೆ ನನ್ನ ಬೆಲೆ ಅಪಾರವಾಗಿ ಇನ್ನೂ ಹೆಚ್ಚಾಗುತ್ತದೆ ಅಪ್ಪ, ಇನ್ನೂ ಹೆಚ್ಚಾಗುತ್ತದೆ. ಶಂಕರ, ನೋಡು ನೋಡು, ನಿನ್ನ ಅಣ್ಣನನ್ನಾದರೂ ನೋಡಿ ಕಲಿತುಕೋ, ಆವಾಗಲಾದರೂ ಬುದ್ಧಿ ಬಂದಿತು ನಿನಗೆ.
ಹೋಗ್ಲಿ ಬಿಡಿ ಬಾಬಾ, ಶಂಕರ್ ಮಾವ ಮಾತಾಡ್ಬೇಕು ಅಂತ ಮಾತಾಡ್ದವನಲ್ಲ. ಅದೇನೋ ಹೇಳ್ತಾರಲ್ಲ, ಅರಸನ ಮಗಳಾದ್ರೇನು ಪರಪುರುಷನ ಸತಿ ಆಗ್ಲೇಬೇಕು ಅಂತ. ಅಂದಾಗ ಶಂಕರ್ ಮಾವ ಪ್ರೀತಿ ಮಾಡಿದ್ರಲ್ಲಿ ತಪ್ಪೇನಿಲ್ಲ.
ನೋಡು ಗಂಗಮ್ಮ, ಬಡವನ ಅತಿಯಾದ ಆಸೆ ಇದ್ದ ಗತಿಯನ್ನೇ ಕೆಡಿಸಿಬಿಡುತ್ತದೆ ಅಮ್ಮ. ಅಷ್ಟೇ ಯಾಕಮ್ಮ, ಮನೆಗೆ ಬರುವ ಹೆಣ್ಣು ಪುರುಷನ ಪುಣ್ಯದ ಗಂಟಾಗಿರ್ಬೇಕಮ್ಮ, ಪುರುಷನ ಪುಣ್ಯದ ಗಂಟಾಗಿರ್ಬೇಕು. ಹಾ, ಆ ಮನೆಯಲ್ಲಿರುವ ಪುರುಷನ ಪುಣ್ಯ ಬರುವ ನಾರಿಯ ಭಾಗ್ಯದಲ್ಲಿರುತ್ತದೆ ಅಮ್ಮ, ನಾರಿಯ ಭಾಗ್ಯದಲ್ಲಿರುತ್ತದೆ.
ಹೋಗ್ಲಿ ಬಿಡಣ್ಣ, ಎಷ್ಟೇ ಆದ್ರೂ ನಮ್ಮ ಇಬ್ಬರ ಮುದ್ದಿನ ತಮ್ಮ ಶಂಕರ ಇದ್ದಾನೆ. ಅವನು ಯಾವ ಹುಡುಗಿನಾರು ಪ್ರೀತಿ ಮಾಡಿದ್ರೆ ಅವಳೇ ನಮ್ಮ ಮನೆ ತುಂಬಿಸ್ಕೋಣ. ಯಾಕಂದ್ರೆ ಪ್ರೀತಿ ಪ್ರೇಮ ಅಂದರೆ ಒಂಥರ ಪ್ಯಾಷನ್ ಆಗಿಬಿಟ್ಟಿದೆ ಈಗ. ಹಾ ನೋಡಿ ಶಂಕರ, ಅಣ್ಣ ಹೊಡೆದಿನಂದು ಇವತ್ತು ಬೇಜಾರು ಮಾಡ್ಕೋಬೇಡ. ನೀನು ಯಾವ ಹುಡುಗಿನ ಪ್ರೀತಿ ಮಾಡಿದೆ ಹೇಳಪ್ಪ, ಹೇಳು.
ಅಣ್ಣ ಅದು
ಹಾ ಅರ್ಜುನ, ಅದು ಹೇಗೆ ಹೇಳ್ತಾನಪ್ಪ, ಅವನಿಗೆ ನಾಚಿಕೆ ಬರಾಕತ್ತೈತೆ, ಅದಕ್ಕೆ ಹೇಳ್ತಾ ಇಲ್ಲ ಅವನು. ನೋಡು ಅರ್ಜುನ, ಅವನು ಪ್ರೀತಿಸುತ್ತಿರುವ ಹುಡುಗಿ ಬೇರೆ ಯಾರು ಅಲ್ಲವಪ್ಪ, ಆ ಸೊಕ್ಕಿನ ಜಮೀನ್ದಾರ್ ಶ್ರೀಮಂತ ಜಯರಾಜನ ತಂಗಿ ಶೀಲಾ ಅಂತೆ.
ಶಂಕರ, ಏನು ಹೇಳ್ತೀರಿ ಶಂಕರ ನೀನು? ಅಣ್ಣ, ಶ್ರೀಮಂತದ ಗೋಬೇಕೋ ಇಲ್ಲ ಬಡತನದಲ್ಲಿ ಇದ್ದ ನೆಮ್ಮದಿಗೆ ಹೇಳಪ್ಪ. ಕೆಟ್ಟ ಈಸ ಸರ್ಪದ ಜೊತೆ ಸಂಬಂಧ ಬೆಳೆಸಬೇಡ. ಯಾಕಂದ್ರೆ ನೀನು ಶ್ರೀಮಂತರ ಮನೆಯಲ್ಲಿ ಹೆಣ್ಣು ಬೇಕಾದ್ರೆ ಯಾವ ಊರಲ್ಲಿ ಶ್ರೀಮಂತ ಮನೆ ಹೆಣ್ಣಾದ್ರೂ ನೋಡು. ಯಾಕಂದ್ರಪ್ಪ, ನಾನು ಇಡೀ ಸರ್ವ ಆಸ್ತಿನಾದ್ರೂ ಎಲ್ಲ ಮಾರಿ ಈ ಊರಿನಲ್ಲಿ ಯಾರು ಮದುವೆ ಮಾಡೋ ಆ ಥರ ಮದುವೆ ಮಾಡ್ತೀರಪ್ಪ, ಆ ಥರ ಮದುವೆ ಮಾಡಿರ್ತೇನೆ. ಯಾಕಂದ್ರೆ ಆ ಇಸ ಸರ್ಪ ಜೊತೆ ಸಂಬಂಧ ಬೆಳೆಸೋದು ಬೇಡ.
ಶಂಕರ, ಶಂಕರ, ಆ ಜಯರಾಜ ಕಂಡವರ ಮಕ್ಕಳನ್ನು ಬಾವಿಗೆ ನೂಕಿ ನೆಲೆ ನೋಡಿಕೊಂಡು ಬನ್ನಿ ಎಂದು ಹೇಳುವ ಕ್ರೂರ ಮನುಷ್ಯನೋ ಅವನು. ಅಂತಹ ಕ್ರೂರ ಮನುಷ್ಯನ ಸಹವಾಸ ನಮಗ್ಯಾಕೆ ಬೇಕಪ್ಪ? ನೋಡು ಶಂಕರ, ಒಂದು ವೇಳೆ ನೀನು ಅಂಥವರ ಸಂಬಂಧವನ್ನೇ ಬೆಳೆಸುವುದಾದರೆ ನಿನ್ನ ಬಾಳು ಮುಂದೆ ಹೇಗಾಗುತ್ತದೆ ಗೊತ್ತಾ ನಿನಗೆ? ತಮ್ಮ, ಕಾರಿನಲ್ಲಿ ಕರೆದುಕೊಂಡು ಹೋಗಿ ಕಾಡಿನಲ್ಲಿ ಬಿಟ್ಟು ಬಂದಂಗಾದೀತು ನಿನ್ನ ಬಾಳು.
ಅಣ್ಣ, ಏನು ಮಾತಾಡಕತ್ತೀರಿ ನೀವು? ನಾನೊಬ್ಬ ಇದ್ದಾವಂತ ಅನ್ನೋದು ತಿಳಿಯಬೇಡಿ.
ಶಂಕರ್ ಬಾವ, ಯಾರ ಎದುರಿಗೆ ನಿಂತು ಮಾತನಾಡ್ತಾ ಇದೆ ಎಂದು ಅರಿವಿದೆಯಾ ನಿನಗೆ?
ನೋಡಮ್ಮ, ನೋಡಣ್ಣ, ನನಗೆ ಅದೇನು ಗೊತ್ತಿಲ್ಲ. ನಾ ಅವಳನ್ನೇ ಪ್ರೀತಿಸಿದ್ದು, ಅವಳನ್ನೇ ಮದುವೆ ಆಗೋದು.
ನೋಡಿದೆಯಾ ಅರ್ಜುನ, ನಿನ್ನ ತಮ್ಮನು ಆಡಿದ ಸೊಕ್ಕಿನ ಮಾತುಗಳನ್ನು ಕೇಳಿದೆ ಏನಪ್ಪ? ಪ್ರೀತಿಯ ಹುಚ್ಚನ್ನು ನೆತ್ತಿಗೇರಿಸಿಕೊಂಡು ಹಿರಿಯರು ಕಿರಿಯರು ಎನ್ನುವುದನ್ನು ಮರೆತು ಮಂಗನಂತೆ ಮಾತನಾಡುತ್ತಿದ್ದಾನೆ ತಮ್ಮ, ನಿನ್ನ ತಮ್ಮ. ಹೆಣ್ಣಿನಿಂದ ರಾವಣ ಕೆಟ್ಟ, ಮಣ್ಣಿನಿಂದ ಕೌರವ ಕೆಟ್ಟ ಅನ್ನುವ ಹಾಗೆ ಈ ವಿಷಯ ಅದು ಎಲ್ಲಿಗೆ ಹೋಗಿ ಮುಟ್ಟುತ್ತದೆಯೋ ಆ ಕರಿಸಿದ್ದೇಶ್ವರನೇ ಬಲ್ಲ. ಅರ್ಜುನ ತಮ್ಮ, ಈ ವಿಷಯದ ಭಾರವನ್ನು ನಿನ್ನ ತಲೆಯ ಮೇಲೆ ಹಾಕಿದ್ದೇನೆ. ನೀನೇ ಅದು ಹೇಗೆ ಬಗೆಹರಿಸ್ತೀಯ ಹರಸಪ್ಪ?
ಆನೆ ಹೊತ್ತವನು ಆನೆಯ ಭಾರ ಹೊರದು ಕಷ್ಟನ ಕಷ್ಟನ. ಯಾರ ಮುಂದೆ ತಲೆ ಎತ್ತಿ ಬಾಳಬೇಕಂತ ಅನಿಸಿದೆ. ಆ ನಿನ್ನ ತಮ್ಮ ಅರ್ಜುನ ಕೈ ಕಟ್ಟಿ ಹಾಕಿ ಬಿಟ್ಟಿದ್ದಣ್ಣ, ಕೈ ಕಟ್ಟಿ ಹಾಕಿಬಿಟ್ಟಿದ್ದಾರೆ ಅಣ್ಣ. ಅಣ್ಣ, ಎಷ್ಟು ಬಡವರನ್ನ ಬಲಿ ತೆಗೆದುಕೊಂಡು ಹತ್ತೂರಿಗೆ ಹಮ್ಮಿನಾಗಿ ಮೆರೆತಿದ್ದಾನಲ್ಲ ಆ ಸೊಕ್ಕಿನ ಸಾವುಕಾರ, ಅವನಿಗೆ ಮೆಕ್ಕಿದ ಹುಲಿಯಾಗಿ ಸ್ವಚ್ಛಂದವಾಗಿ ಹಣದ ಅಹಂಕಾರದಿಂದ ಹಾರಾಡ್ತಿರುವ ರೆಕ್ಕೆ ಪಕ್ಕವನ್ನ ಕತ್ತರಿಸಿ ಇದೇ ಜನರ ಮುಂದೆ ಚೀತು ಅಂತ ಉಗುಳಿಸಬೇಕಂತ ಮಾಡಿದಣ್ಣ. ಅದಕ್ಕಾಗಿ ನಾನು ಶಂಕರ ಕೈ ಕಟ್ಟಿ ಹಾಕಿ ಬಿಟ್ಟಿದ್ದಾನಣ್ಣ, ಕೈ ಕಟ್ಟಿ ಹಾಕಿ ಬಿಟ್ಟಿದ್ದಾನೆ.
ಸಮಾಧಾನ ಮಾಡಿಕೋ ಅರ್ಜುನ, ಸಮಾಧಾನ ಮಾಡಿಕೋ. ನೋಡಪ್ಪ, ಅವನು ಈಗ ನಾವು ಏನೇ ಹೇಳಿದರೂ ಕೇಳುವ ಸ್ಥಿತಿಯಲ್ಲಿ ಅವನಿಲ್ಲ. ಅರ್ಜುನ, ಮುತ್ತು ಕೊಡುವವಳು ಬಂದಾಗ ತುತ್ತು ಕೊಟ್ಟವಳು ಯಾವ ಲೆಕ್ಕವಪ್ಪ? ಮೀಸೆ ಚಿಗುರುತ್ತಿರುವವನಿಗೆ ಮೂಗಿನ ನೆನಪೇ ಇರುವುದಿಲ್ಲವಂತೆ.
ಹೆಣ್ಣಿನ ತೋಳ್ತೆಕ್ಕೆಯಲ್ಲಿ ಬಿದ್ದು ಕಾಮ ಪಿಪಾಸುವಾಗಿ ಬಳಲಾಡುತ್ತಿರುವ ಇವನಿಗೆ ಬುದ್ಧಿ ಹೇಳುವುದು, ಬೋರ್ಗಲ್ಲಿನ ಮೇಲೆ ನೀರು ಸುರಿವಿ ಬೆಳೆ ಬೆಳೆಯುವುದು ಎರಡೂ ಒಂದೇ ತಮ್ಮ, ಎರಡೂ ಒಂದೇ. ಅದಕ್ಕಾಗಿ ನನ್ನಂತಹ ಹಿರಿಯ ಅಣ್ಣನಿಗೆ ಹೊರೆ ತಪ್ಪಿದ್ದಲ್ಲ ಇಂತಹ ಸಹೋದರನಿಂದ.
ಅಣ್ಣ, ಈ ನಿಮ್ಮ ಮೊಸಳೆ ಕಣ್ಣೀರಿಗೆ ಕರೋನಲ್ಲ ಈ ಶಂಕರ್.
ಏನಂದೆ? ಮೊಸಳೆ ಕಣ್ಣೀರ? ನೋಡಿದೀಯ ಅರ್ಜುನ, ನಿನ್ನ ತಮ್ಮ ಆಡಿ ಹೋದ ಸೊಕ್ಕಿನ ಮಾತುಗಳನ್ನು? ಆಗಲ್ಲಪ್ಪ, ಅವನ ಹಣೆಯ ಬರಹದಲ್ಲಿ ಬರೆದ ಬ್ರಹ್ಮ ಅದಾವ ರೀತಿ ಬರೆದಿದ್ದಾನೆ ಎನ್ನುವುದು ನಮಗಾದರೂ ಏನು ಗೊತ್ತು? ಅವನ ಇಷ್ಟದಂತೆಯೇ ಆಗಲಿ. ತಮ್ಮ ಅರ್ಜುನ, ಹೊರಗಡೆಗೆ ನನ್ನೊಂದಿಷ್ಟು ಕೆಲಸವಿದೆ, ನಾನು ಬರಲಿ.
ಛೇ, ಎಂತ ಹೊಡ ಹುಟ್ಟಿದರೆ ಸೋದರು. ಅಣ್ಣನ ಮಾತಿಗೆ ಬೆಲೆ ಕೊಡದ ಒಂದೇ ಕರಳು ಬಳ್ಳಿಯಲ್ಲಿ ಹುಟ್ಟಿದೆ ನಾವು. ಹಾಗೆ ಹೋಗಿಬಿಟ್ಟಲ್ಲ ನಮ್ಮ ಶಂಕರ. ಹಾ ಗಂಗಾ, ನೀನಾದರೂ.